Welcome back to Vishalakshi Kannadathi YouTube channel. Anjali Sudhakar kannada ದ ಜನಪ್ರಿಯ ನಟಿಯರಲ್ಲಿ ಒಬ್ಬರು. ಸೀರಿಯಲ್ಗಳಲ್ಲಿ ಕಲಾವಿದರಿಗೆ ಆಗುತ್ತಿರುವ ಅವಮಾನಗಳ ಬಗ್ಗೆ ಮಾತನಾಡಿದ್ದಾರೆ. Anjali sudhakar kannada ಜನಪ್ರಿಯ ನಟಿಯರಲ್ಲಿ ಒಬ್ಬರು. ಸದ್ಯ ರಾಮಾಚಾರಿ ಮತ್ತು ಲಕ್ಷ್ಮಿ ನಿವಾಸ ಧಾರಾವಾಹಿ ಮೂಲಕ ಮನೆ ಮನೆಗಳ ಮಾತಾಗಿದ್ದಾರೆ. ಪ್ರಸ್ತುತ ಪೋಷಕ ಪಾತ್ರಕ್ಕೆ ಜೀವ ತುಂಬುತ್ತಿರುವ ಅವರು ನಿರ್ದೇಶಕ ಮತ್ತು ನಟರ ನಡುವಿನ ನಿರ್ಧಾರಗಳಿಂದಾಗಿ ತಮಗೆ ಆಗುತ್ತಿರುವ ಸಣ್ಣ ಬೇಸರ ಹೊರಹಾಕಿದ್ದಾರೆ. ತಾವು ನಟಿಸುವ ಮತ್ತು ಸೀರಿಯಲ್ಗಳಲ್ಲಿ ಬರುವ ಪಾತ್ರಗಳ ತೂಕದ ಬಗ್ಗೆ ಮಾತನಾಡಿದ್ದಾರೆ. ಲಕ್ಷ್ಮೀ ನಿವಾಸದಲ್ಲಿ ನನಗೆ ಕಥೆಯನ್ನು ಬೇರೆಯೇ ಹೇಳಿದ್ದರು. ನಾನು ಈಗಲೂ ಹೇಳುತ್ತೇನೆ, ಕಲಾವಿದನ ಕರೆದುಕೊಳ್ಳುವಾಗ ನಟಿಸಬೇಕಾಗಿರುವ ಪಾತ್ರದ ಬಗ್ಗೆ ಮೊದಲು ಹೇಳಿಬಿಡಿ. ಅವರಿಗೆ ಇಷ್ಟವಾಗಿದ್ದರೆ ನಟಿಸುತ್ತಾರೆ, ಇಲ್ಲದಿದ್ರೆ ಬೇಡ ಎನ್ನುತ್ತಾರೆ. ನೀವು ಹೇಳ್ತೀರಿ, ನಾವು ನಟಿಸುತ್ತೇವೆ. ಲಕ್ಷ್ಮೀ ನಿವಾಸದ ಬಗ್ಗೆ ನನಗೆ ನಿರ್ಮಲಾ ಮೇಡಂ ಬೇರೆ ತರ ಹೇಳಿದ್ದರು. ಆದರೆ ಅದು ಹೋಗ್ತಾ ಹೋಗ್ತಾ ಕಥೆಯ ಸ್ವರೂಪ ಬದಲಾಯಿತು. ಯಾವುದೋ ಒಬ್ಬ ಕಲಾವಿದ ಬಾರದೇ ಇದ್ದಾಗ ಅವರಿಗೆ ಬೇಕಾದ ಹಾಗೆ ಧಾರಾವಾಹಿಯ ಕತೆ ಬದಲಾಯಿಸುತ್ತಾರೆ. ಸಿಕ್ಕಿರುವ ಕಲಾವಿದ ಸ್ಥಳದ ಬಗ್ಗೆ ಕತೆ ಬರೆಯುತ್ತಾರೆ. ಆಗ ಮೂಲ ಪಾತ್ರಧಾರಿಗಳ ಮೇಲೆ ಪೆಟ್ಟು ಬೀಳುತ್ತದೆ, ಅವಮಾನ ಆಗುತ್ತದೆ. ಅವರಿಗೆ ಆ ಪಾತ್ರ ಮಾಡೋದು ಕಷ್ಟ ಆಗುತ್ತದೆ ಅಂತ ನಿರ್ದೇಶಕರು ಯೋಚನೆ ಮಾಡೋದಿಲ್ಲ. ಇದನ್ನು ನಾನು ನಿರಂತರವಾಗಿ ಮಾತನಾಡಬೇಕು ಅನಿಸುತ್ತೆ. ನನ್ನ ಮತ್ತು ಅವರ ನಡುವೆ ಪ್ರತಿ ಬಾರಿಯೂ ವೈಮನಸ್ಸು, ವಾದ ಮತ್ತು ಪ್ರತಿವಾದ ನಡೆಯುತ್ತಲೇ ಇರುತ್ತದೆ. ನಿಮಗೆ ಇನ್ಯಾವುದೋ ಪಾತ್ರಕ್ಕೆ ಜೀವ ತುಂಬಬೇಕು ಅಂತ ಇನ್ನೊಂದು ಪಾತ್ರವನ್ನು ಕೊಲ್ಲೋದು ಯಾಕೆ? ಕಲಾವಿದರಿಗೆ ಹಾಗೆ ಮಾಡಬಾರದು ಅಂತ ಬೇಸರ ಹೊರಹಾಕಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.